ಎಷ್ಟೋ ಸಲ ಒಮ್ಮೊಮ್ಮೆ ಜನ ಯಾರ್ಯಾರನ್ನೂ ಆರಿಸಿ ಕಳಿಸ್ಬಿಡ್ತಾರೆ. ಮೊದಲ ನಾವು ಈ ಸರ್ಕಸ್ನಲ್ಲಿ ನೋಡ್ತಿದ್ವಿ ಜೋಕರ್ಗಳನ್ನ. ಸರ್ಕಸ್ನಾಗ ಇರ್ತಿದ್ರು ಜೋಕರ್ಗಳು ನೋಡಿರಲ್ಲ ಸರ್ಕಸ್ನಾಗ? ಹಾ, ಅಲ್ಲಿಂದ ನಾಟಕದಾಗ ಇರ್ತಿದ್ರು ಕೆಲವೊಂದು ಜೋಕರ್ಗಳು. ಈಗ ವಿಧಾನಸಭೆ ಒಳಗೂ ಜೋಕರ್ಗಳು ಬಂದ್ಬಿಟ್ಟಾರೆ. ಅವ್ರು ಏನು ಮಾತಾಡ್ತಾರೋ ಏನಿಲ್ಲೋ, ಆ ಏನೇನು ಮಾತಾಡ್ತಾರೋ. ನಾನು ನೋಡಿದೆ ಇವತ್ತು ರೋಡುಗಳು ಮ್ಯಾಗೆ ಗೊತ್ತಾಯ್ತು ಹೆಂಗೈತೆ ಪರಿಸ್ಥಿತಿ chikkaballapura.
ಮೊದಲು ಮೊದಲು ಬ್ರೋಕರ್ಗಳು ಹೋಗೋರು ವಿಧಾನಸೌಧಕ್ಕೆ, ಈಗ ಜೋಕರ್ ಹೋಗ್ತಾ ಇದ್ದಾರೆ. ಖುಷಿ ಆಯ್ತು ನನಗೆ, ಬ್ರೋಕರ್ಗಿಂತ ಜೋಕರ್ರೇ ಮೇಲು ಅಂತ ಅಲ್ವಾ? ಹಾ, ಸೊ ನಮ್ಮ ಯತ್ನಾಳ್ ಅವರು, ನೀವೇ ಹೇಳ್ರಣ.
ಹುಚ್ಚ ವೆಂಕಟ್ ಯತ್ನಾಳ್ ಅವರು ಹುಚ್ಚ ವೆಂಕಟ್.
ಮಾತಾಡಿ ಮಾತಾಡಿ ಆಮೇಲೆ ಮಾತಾಡ್ತೀನಿ.
ಹಾ, ನಮ್ಮ ಮೊದಲು ಬ್ರೋಕರ್ ಹೋಗ್ತಾ ಇದ್ರು, ಈಗ ಜೋಕರ್ ಹೋಗ್ತಾ ಇದ್ದಾರೆ.
ಹೇಳಿ ಇರೋಣ.
ಜೋಕರ್ ಏನ್ ಮಾಡ್ತಾರೆ? ನಾಲ್ಕು ಜನ ಸಂತೋಷಕ್ಕೆ ಕಾರಣ ಆಗ್ತಾರೆ. ಸೊ ಬ್ರೋಕರ್ಗಿಂತ ಜೋಕರೇ ಮೇಲಲ್ಲ. ಬ್ರೋಕರ್ ಯಾರು ಅಂತ ನನಗೆ ಗೊತ್ತಿಲ್ಲ, ಮತ್ತೆ ನೀವು ನನ್ನನ್ನು ಯಾವ್ದೋ ಯಾವ್ದೋ ಹೆಸರು ಫೋಟೋಗಳು ಹಾಕಿ ನೀವು ಇದು ಮಾಡ್ಬಿಡಿ.
ಮೀಡಿಯಾದವ್ರು.
ಬ್ರೋಕರ್ಗಿಂತ ಜೋಕರ್ ಬೆಟ್ರು ಅಂತ
ಅಲ್ಲ, ಜೋಕರ್ ಅಂದಿರೋದು ಯತ್ನಾಳ್ ಅವರಲ್ಲ ಸರ್.
ಅಲ್ಲ. ನಾನು ಜೋಕರ್ ಏನಪ್ಪ, ನಾನು ಜೋಕರ್ರೇ.
ಅವರು
ಯತ್ನಾಳ್ ಅವರು ಹನ್ನೊಂದು ಜೆ ಸಿ ಬಿ ನಿಲ್ಲಿಸ್ತಾರಂತೆ, ಹದಿನೈದು ವಾರ್ಡು ಡೆವಲಪ್ಪೇ ಆಗಿಲ್ಲ, ಅವ್ರು ಹದಿನೈದು ಜೆ ಸಿ ಬಿ ನಿಲ್ಲಿಸ್ಬೇಕು. ಯತ್ನಾಳ್ ಸಾಹೇಬರಿಗೆ ದಮ್ಮಿದ್ರೆ ನನ್ನ ಮೇಲೆ ಬಂದು ನಿಲ್ಲಿ ಅಂದಿದ್ದೀನಿ. ನನ್ನ ಪಾರ್ಟಿ ಅವಕಾಶ ಕೊಟ್ಟರೆ ನಾನು ಹೋಗಿ ನಿಲ್ತೀನಿ. ಅವ್ರು ನೋಡಿದ್ರೆ ಇಪ್ಪತ್ತೆಂಟಕ್ಕೆ ಸಿ ಎಂ ಆಗ್ತೀನಿ ಅಂತ ಬಿ ಜೆ ಪಿಯಲ್ಲಿ ಮೆಂಬರ್ಶಿಪ್ಪೇ ಕೊಟ್ಟಿಲ್ಲ. ಬಿ ಜೆ ಪಿ ಕೈಯಲ್ಲೇ ಎಪ್ಪತ್ತು ಸೀಟ್ ತೊಗೊಳಕ್ಕಾಗಲ್ಲ, ಇವ್ರು ಸಿ ಎಂ ಆಗಿ ಹೋಗ್ತಾರೆ ಅಂತ ಅಗಲ್ಗನ್ಸ್ ಕಾಣ್ತಾ ಇದ್ದಾರೆ ಯತ್ನಾಳ್ ಸಾಹೇಬ್ರು.
ಹಿಂದೂ ಹಿಂದೂ ಪಕ್ಷ ಈಗ ನಿಮ್ಮನ್ನ ಹಿಂದೂ ಹುಲಿ ಅಂತಾರೆ.
ಕಾಣ್ಲಿ, ಏನು ಮಾಡೋದು?
ಪ್ರದೀಪ್ ಈಶ್ವರ್ ಅವರು ನಿಮ್ಮನ್ನ ಬಹಿರಂಗ ಚರ್ಚೆಗೆ ಕರೆದಿದ್ದಾರೆ ಅಂದ್ರೆ ಅದಕ್ಕೆ ಅವ್ರು ಬರೋದಕ್ಕೆ ಒಪ್ಕೊಳ್ಳಿಲ್ಲ. ಏನಂತ?
ಬರ್ಬೇಕಲ್ಲ, ಹಿಂದೂ ಧರ್ಮದ ಬಗ್ಗೆ ನಾಲೆಜ್ ಇದ್ರೆ ಬರ್ಬೋದಲ್ಲ. ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಧರ್ಮಕ್ಕೆ ಅವ್ರೇನಾದ್ರು ಕೊಡುಗೆ ಕೊಟ್ಟಿದ್ರೆ ಗೊತ್ತಾ ಅವರಿಗೆ? ಋಗ್ವೇದ, ಸಾಮವೇದ ಎಲ್ಲ ವೇದಗಳ ಅರ್ಥ ಗೊತ್ತಾ? ಭಗವದ್ಗೀತೆ ಗೊತ್ತಾ ಅವರಿಗೆ? ಗೊತ್ತಿರ್ಬೇಕಲ್ಲ. ಏನು ಗೊತ್ತಿಲ್ಲದೆ ಸುಮ್ಮನೆ ಪಾಪ ಮಾತಾಡ್ತಿದ್ದಾರೆ.